ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Adhya Kannada Vlogsಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ಹಲಸಿನ ಹಣ್ಣಿನ ಕೈ ಮುಗಿ ರೊಟ್ಟಿ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಬನ್ನಿ ನೋಡ್ಕೊಬರೋಣ.
ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ಹಲಸಿನ ಹಣ್ಣಿನ ಸುಳಿ ರೊಟ್ಟಿಗೆ ನಾನು ಒಂದು ಹಲಸಿನ ಹಣ್ಣನ್ನು ಇವಾಗ ನೀಟಾಗಿ ಅದನ್ನು ಸೊಳೆ ಬಿಡಿಸಿ ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾಲ್ಕರಿಂದ ಐದು ಗ್ಲಾಸ್ ಆಗೋಷ್ಟು ಅಕ್ಕಿಯನ್ನು ನೈಟೇ ನೆನೆಸಿಟ್ಟಿದ್ವಿ. ಅದನ್ನು ಎರಡರಿಂದ ಮೂರು ಬಾರಿ ಚೆನ್ನಾಗಿ ತೊಳೆದು ಈ ಥರ ನೀರಲ್ಲಿ ಎಂಟರಿಂದ ಒಂಬತ್ತು ಅವರು ನೆನೆಸಿಡ್ಬೇಕಾಗತ್ತೆ ಫ್ರೆಂಡ್ಸ್. ಬೆಳಿಗ್ಗೆ ರುಬ್ಬಬೇಕಾಗತ್ತೆ. ಹಾಗೆಯೇ ಇಲ್ಲಿ ಒಂದು ಕಾಯಿಯನ್ನು ನಾನು ತುರಿದು ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಕಡಲೆ ಬೀಜನ ಚೆನ್ನಾಗಿ ಹುರಿದು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ರೊಟ್ಟಿಗೆ ಕಾಳುಮೆಣಸು, ಜೀರಿಗೆ ಮತ್ತು ಅರಿಶಿನ ಒಂದು ಪ್ಲೇಟಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾವು ಮೇಲ್ಗಡೆ ಎಲ್ಲ ಸಿಪ್ಪೆ ತೆಗೆದಂತಹ ಕಡಲೆ ಬೀಜನ ಇವಾಗ ಎರಡೇ ಸರಿ ತಿರ್ಸ್ಕೋಬೇಕಾಗತ್ತೆ. ಒಂದು ಕಡಲೆ ಬೀಜ ನಾಲ್ಕರಿಂದ ಐದು ಪೀಸ್ ಆದರೆ ಸಾಕು, ತುಂಬ ಪೌಡ್ರ್ ಮಾಡಲಿಕ್ಕೆಲ್ಲ ಹೋಗಬಾರ್ದು. ಇವಾಗ ಇದನ್ನು ನಾವು ರುಬ್ಕೊಳ್ಳೋಣ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಇಷ್ಟೊಂದು ಪೌಡ್ರ್ ಆಗೋದು ಬೇಡ. ಒಂದು ಕಡಲೆ ಬೀಜ ನಾಲ್ಕರಿಂದ ಐದು ಪೀಸ್ ಆದರೆ ಸಾಕಾಗತ್ತೆ. ಬಾಯಲ್ಲಿ ಸಿಕ್ಕಿದ್ರೆ ಮಧ್ಯೆ ಮಧ್ಯದಲ್ಲಿ ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇವಾಗ ನಾನು ತುರಿದಿಟ್ಟಂತಹ ಕಾಯಿಗೆ ಇಲ್ಲಿ ತೆಳು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ತೆಳು ಬೆಲ್ಲ ಇಲ್ಲಾಂದರೆ ನೀವು ಬೇಕಾದರೆ ಗಟ್ಟಿ ಬೆಲ್ಲ ಕೂಡ ಕರಗಿಸ್ಕೊಂಡು ಇದಕ್ಕೆ ಹಾಕೊಂಡು ಹಾಕೋಬೋದು ಫ್ರೆಂಡ್ಸ್. ಇವಾಗ ಅದೇ ಮಿಕ್ಸಿ ಜಾರ್ಗೆ ಮತ್ತೆ ಕಾಳುಮೆಣಸು ಹಾಗೆಯೇ ಜೀರಿಗೆ ಮತ್ತು ಅರಿಶಿನ ಹಾಗೆಯೇ ಈಗ ಹಲಸಿನ ಹಣ್ಣನ್ನು ಹಾಕ್ಕೊಂಡು ಅದಕ್ಕೆ ನಾವು ನೆನೆಸಿಟ್ಟಂತಹ ಅಕ್ಕಿಯನ್ನು ಸೇರಿಸ್ಕೋಬೇಕಾಗತ್ತೆ. ಅಕ್ಕಿಯನ್ನೆಲ್ಲ ಹಾಕ್ಕೊಂಡು ಇವಾಗ ನೀರು ಬೇಕಾದರೆ ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಳ್ಳಿ. ತುಂಬ ಜಾಸ್ತಿ ನೀರು ಹಾಕಬಾರ್ದು ಫ್ರೆಂಡ್ಸ್, ಹಾಕ್ತೇನೆ ಹಾಗೆಯೇ ರುಬ್ಕೊಂಡ್ರು ಪರವಾಗಿಲ್ಲ. ಇವಾಗ ರೊಟ್ಟಿ ಮಾಡಲಿಕ್ಕೆ ನಾವಿಲ್ಲಿ ಬಾಳೆ ಎಲೆನ ಈ ಥರ ಕಟ್ ಮಾಡಿ ಚೆನ್ನಾಗಿ ತೊಳೆದು ಎರಡು ಕಡೆಯೂ ಇಟ್ಕೊಂಡಿದ್ದೀವಿ. ಇವಾಗ ನೋಡ್ತಾ ಇರ್ಬೋದು, ನೋಡ್ತಾ ಇದ್ದೀರಲ್ಲ, ಬಾಳೆ ಎಲೆ ಬೇಕಾಗತ್ತೆ ಫ್ರೆಂಡ್ಸ್ ಈ ರೊಟ್ಟಿ ಮಾಡಲಿಕ್ಕೆ. ಬಾಳೆ ಎಲೆ ಇಲ್ಲ ಅಂದರೆ ಆಗೋದಿಲ್ಲ. ಹಾಗೆಯೇ ಲವಂಗದ ಎಲೆಯಲ್ಲೂ ಕೂಡ ಇದನ್ನು ಮಾಡ್ತಾರೆ. ಇವಾಗ ನೋಡಿ, ಕಾಯಿ ತುರಿಗೆ ನಮ್ಮ ಅತ್ತೆ ಬೆಲ್ಲ ಸೇರಿಸ್ಕೊಂಡು ಹಾಗೆಯೇ ನಾವು ಕಡಲೆ ಬೀಜನ ಏನು ಮಿಕ್ಸಿಗೆ ಹಾಕೊಂಡು ಕಡಲೆ ಬೀಜನ ಏನು ಪೌಡ್ರ್ ಮಾಡಿ ಅದನ್ನು ಕೂಡ ಇದಕ್ಕೆ ಹಾಕೋ ಸೇರಿಸ್ಕೋಬೇಕಾಗತ್ತೆ ಫ್ರೆಂಡ್ಸ್. ಹಾಗೆಯೇ ಇವಾಗ ನಾವು ಹಲಸಿನ ಹಣ್ಣು ಕೂಡ ರುಬ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ನಾವು ಒಲೆ ಮೇಲೆ ಇಟ್ಕೊಂಡು ಚೆನ್ನಾಗಿ ಒಮ್ಮೆ ತಿರುವ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ಈ ಥರ ಬೆಲ್ಲ ಮತ್ತು ಕಾಯಿ ತುರಿ ಎರಡು ಮಿಕ್ಸ್ ಆಗಬೇಕು. ಹಾಗೆಯೇ ಇದನ್ನು ಕೂಡ ತಿರುವ್ಕೊಂಡು ಇವಾಗ ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ನೋಡ್ತಾ ಇರ್ಬೋದು, ಎಲ್ಲವೂ ಕೂಡ ರುಬ್ಬಿದ್ದಾಗಿದೆ. ಇದಕ್ಕೆ ಉಪ್ಪನ್ನು ಸೇರಿಸ್ಕೊಂಡು ನಾವು ರುಬ್ಕೊಂಡಿದ್ದೀವಿ, ನೀವು ಉಪ್ಪು ಹಾಕೊಳ್ಳಿ. ಹಾಗೆಯೇ ನೋಡ್ತಾ ಇರೋ ಬಾಳೆ ಎಲೆ ತಗೊಂಡು ಈ ಥರ ದಪ್ಪನಾಗಿ ಇದ್ರ ಮೇಲ್ಗಡೆ ಹಿಟ್ಟು ಹಾಕ್ಕೊಂಡು ನಾವು ನೀವು ಹೇಗೆ ದೋಸೆ ಮಾಡ್ತೀರಲ್ಲ ಅದೇ ಥರನೇ ಇದನ್ನು ಕೂಡ ಮಾಡಬೇಕಾಗತ್ತೆ. ನಮ್ಮ ಅತ್ತೆ ಮತ್ತು ನಮ್ಮ ಅಕ್ಕ ಸೇರಿ ಈ ರೊಟ್ಟಿಯನ್ನು ಮಾಡಿದ್ರು. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ನಂಗಂತೂ ತುಂಬಾ ಇಷ್ಟ ಆಯಿತು ಈ ರೊಟ್ಟಿ. ನೋಡ್ತಾ ಇರ್ಬೋದು ಎಷ್ಟು ದಪ್ಪನಾಗಿ ಹಚ್ತಿ, ತೆಳು ಹಚ್ಚಬಾರ್ದು, ದಪ್ಪನಾಗಿ ಈ ಥರ ಹಚ್ಚಬೇಕಾಗತ್ತೆ. ಒಂದು ಹಲಸಿನ ಹಣ್ಣಿಂದ ಐವತ್ತೆರಡು ರೊಟ್ಟಿ ಆಗಿತ್ತು. ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ಸಾಫ್ಟ್ ಆಗಿತ್ತು. ನೋಡ್ತಾ ಇರ್ಬೋದು, ಎಲ್ಲವೂ ಕೂಡ ಈ ಥರ ಬಾಳೆ ಎಲೆಗೆ ಹಚ್ಚಿಟ್ಟಿದ್ದಾರೆ ಹಿಟ್ಟನ್ನು. ಇವಾಗ ನಮ್ಮ ಅಕ್ಕ ಅದ್ರ ಮೇಲ್ಗಡೆ ನಾವೇನು ಕಾಯಿ ಮತ್ತು ಬೆಲ್ಲನ ತಿರುಕೊಂಡಿದ್ದೀವಲ್ಲ, ಅದನ್ನು ಇವಾಗ ಇದ್ರ ಮೇಲ್ಗಡೆ ಹಾಕಿ ಎಲ್ಲ ಎಲೆಗೂ ಕೂಡ ಇದೇ ಥರನೇ ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದಾರೆ ಅವರು ಹೂರ್ಣನ. ಹಾಕ್ಕೊಂಡು ಇವಾಗ ಇದನ್ನು ಫೋಲ್ಡ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ, ಮನೆಯಲ್ಲಿ ನೀವು ಕೂಡ ಮಾಡ್ಬೋದು. ಹಾಗೆಯೇ ನಿಮ್ಮೂರಲ್ಲಿ ಮಾಡಿದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಯಾರ್ಯಾರು ನಿಮ್ಮೂರಲ್ಲಿ ಮಾಡ್ತೀರಾ ಅನ್ನೋದನ್ನು ಕೂಡ ತಿಳಿಸಿ. ನಮ್ಮ ಕರಾವಳಿ ಸೈಡ್ ಇದನ್ನು ತುಂಬಾ ಮಾಡ್ತಾರೆ. ಯಾಕಂದರೆ ಇವಾಗ ಹಲಸಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಹಲಸಿನ ಹಣ್ಣು ಕೂಡ ಸಿಗ್ತಾ ಇರುತ್ತೆ. ನೀವು ಕೂಡ ಮನೇಲಿ ತಂದು ಒಂದು ಡಿಫ್ರೆಂಟ್ ಆಗಿರುವಂತಹ ಈ ರೆಸಿಪಿನ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಇವಾಗ ಈ ಥರ ಫೋಲ್ಡ್ ಮಾಡಬೇಕಾಗತ್ತೆ. ಇದಕ್ಕೆ ನಾವು ಕೈ ಮುಗಿಯೋ ರೊಟ್ಟಿ, ಹಲಸಿನ ಹಣ್ಣಿನ ಕೈ ಮುಗಿಯೋ ರೊಟ್ಟಿ ಅಥವಾ ಹಲಸಿನ ಹಣ್ಣಿನ ಸುಳಿ ರೊಟ್ಟಿ ಅಂತಲೂ ಕರೀತಾರೆ. ನೀವು ನಿಮ್ಮೂರಲ್ಲಿ ಈ ರೊಟ್ಟಿಗೆ ಏನಂತ ಕರೀತಾರೆ ಅನ್ನೋದು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಇವಾಗ ಎಲ್ಲವೂ ಕೂಡ ಈ ಥರ ಒಳಗಡೆ ಕಾಯಿ ಹಾಕಿದ್ದಾಗಿದೆ. ಹಾಗೆಯೇ ಇದನ್ನು ಇವಾಗ ನೋಡ್ತಾ ಇರ್ಬೋದು, ದೊಡ್ಡದಾಗಿರುವಂತಹ ಇಡ್ಲಿ ಏನು ಮಾಡ್ತಾರಲ್ಲ ಆ ಪಾತ್ರೆ ಒಳಗಡೆ ಫಸ್ಟ್ ನೀರು ಹಾಕ್ಕೊಂಡು ಚೆನ್ನಾಗಿ ನೀರು ಕುದ್ದ ನಂತರ ಅದ್ರ ಮೇಲ್ಗಡೆ ಒಂದು ಪ್ಲೇಟ್ ಇಟ್ಬಿಟ್ಟು ಒಂದು ಬಾಳೆ ಎಲೆ ಹಾಸಿ ಅದ್ರ ಮೇಲ್ಗಡೆ ನಾವು ಮಾಡಿಟ್ಟಂತಹ ಎಲ್ಲ ರೊಟ್ಟಿಯನ್ನು ಕೂಡ ಒಂದಾದಮೇಲೆ ಒಂದು ನಿಧಾನಕ್ಕೆ ಇಟ್ಕೊಳ್ಬೇಕಾಗತ್ತೆ ಫ್ರೆಂಡ್ಸ್. ಬೆಂಕಿ ತುಂಬಾ ಜಾಸ್ತಿ ಇರಬೇಕಾಗತ್ತೆ, ಯಾಕಂದರೆ ಮಾಡಿಟ್ಟಂತಹ ರೊಟ್ಟಿ ಚೆನ್ನಾಗಿ ಬೇಯಬೇಕಲ್ವ, ಅದಕ್ಕೋಸ್ಕರ ಚೆನ್ನಾಗಿ ಬೆಂಕಿ ಮಾಡಬೇಕಾಗತ್ತೆ. ಸ್ಟಾರ್ಟಿಂಗಲ್ಲಿ ನಾವು ನೀರು ಹಾಕ್ಕೊಂಡು ಚೆನ್ನಾಗಿ ಒಮ್ಮೆ ಜೋರಾಗಿ ಬೆಂಕಿ ಮಾಡಿಬಿಟ್ಟು ನೀರನ್ನು ಕುದಿಸ್ಕೋಬೇಕಾಗತ್ತೆ. ಅದಾದಮೇಲೆ ನಾವು ಈ ಥರ ರೊಟ್ಟಿಯನ್ನು ಇಟ್ಟರೆ ಸೂಪರಾಗಿರುವಂತಹ ಕೈ ಮುಗಿಯೋ ರೊಟ್ಟಿ ಅಥವಾ ಹಲಸಿನ ಹಣ್ಣಿನ ಸುಳಿ ರೊಟ್ಟಿ ರೆಡಿಯಾಗಿದೆ. ನೋಡ್ತಾ ಇರ್ಬೋದು, ಹಲಸಿನ ಹಣ್ಣಿನ ಸುಳಿ ರೊಟ್ಟಿಯನ್ನು ನಾನು ಎರಡು ಹಾಕೊಂಡು ಬಂದಿದ್ದೆ. ನಾನಂತೂ ಉಪ್ಪು ಹಾಕ್ಕೊಂಡು ಎರಡು ರೊಟ್ಟಿ ತಿಂದ್ಬಿಟ್ಟಿದ್ದೆ, ಅಷ್ಟೊಂದು ಚೆನ್ನಾಗಿತ್ತು, ಸಾಫ್ಟಾಗಿ ಬಂದಿತ್ತು. I hope ನಿಮಗೂ ಕೂಡ ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇವಾಗ ನಾನು ಓಪನ್ ಮಾಡಿ ತೋರಿಸ್ತೀನಿ, ನೋಡ್ತಾ ಇರ್ಬೋದು ಎಷ್ಟೊಂದು ಚೆನ್ನಾಗಿ ಸಾಫ್ಟಾಗಿರುವಂಥ ಹಲಸಿನ ಹಣ್ಣಿನ ರೊಟ್ಟಿ ಬಂದಿದೆ ಅಂತ ನಿಮಗೂ ಕೂಡ ಗೊತ್ತಾಗತ್ತೆ. ನಮಗೆಲ್ಲ ಇದು ನಾವು ಬಳ್ಳಾರಿಲಿರೋದ್ರಿಂದ ನಮಗೆಲ್ಲ ಇದು ರೇರ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಹೋದಾಗ ಮಾಡಿದ್ದು ತಿಂದು ತುಂಬಾ ಖುಷಿಯಾಯಿತು. ಹಾಗೆಯೇ ನಿಮ್ಗೆ ಯಾಕೆ ಈ ರೆಸಿಪಿನ ಶೇರ್ ಮಾಡಬಾರ್ದು ಅಂತ ಇದನ್ನೊಂದು ವೀಡಿಯೋ ಮಾಡಿಟ್ಕೊಂಡಿದ್ದೆ ನಾನು. ಓಕೆ ಫ್ರೆಂಡ್ಸ್, ನೀವು ಕೂಡ ಮನೇಲಿ ಟ್ರೈ ಮಾಡಿ, ಹಾಗೆಯೇ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ನಾನು ಇನ್ನೊಂದು ವಿಡಿಯೋ ಒಟ್ಟಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.